ಎಲ್ಲ ವಿದ್ಯಾರ್ಥಿಗಳಿಗೆ Kannada Active Teacher YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಸ್ವಾತಂತ್ರ್ಯ ಭಾರತದ ಅಭಿವೃದ್ಧಿ ಪ್ರಬಂಧವನ್ನು ತಿಳಿದುಕೊಳ್ಳೋಣ. ಪೀಠಿಕೆ. ಭಾರತ ಇಂದು ವಿಶ್ವದಲ್ಲಿ ಅತಿ ವೇಗವಾಗಿ ಬೆಳೆಯುತ್ತಿರುವ ದೇಶಗಳಲ್ಲಿ ಒಂದಾಗಿದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಭಾರತ ಬ್ರಿಟಿಷರ ಆಳ್ವಿಕೆಯಲ್ಲಿದ್ದ ಕಾರಣ ಭಾರತದ ಸ್ಥಿತಿ ಶೋಚನೀಯವಾಗಿತ್ತು. ಸ್ವಾತಂತ್ರ್ಯ ಬಂದ ನಂತರ ನಮ್ಮ ಭಾರತೀಯರು ಅನೇಕ ಸವಾಲುಗಳ ಮಧ್ಯೆ ನಿಲ್ಲಬೇಕಾಯಿತು. ಅಂತಹ ಪರಿಸ್ಥಿತಿಯಲ್ಲಿ ಹೆದರದೆ ಅನೇಕ ಮಹನೀಯರು ಭಾರತದ ಅಭಿವೃದ್ಧಿಗಾಗಿ ಶ್ರಮಿಸಿದರು. ಭಾರತದ ಅಭಿವೃದ್ಧಿಗಾಗಿ ಅನೇಕ ಯೋಜನೆಗಳನ್ನು ಜಾರಿಗೆ ತರುವ ಮೂಲಕ ಭಾರತವನ್ನು ಅಭಿವೃದ್ಧಿಗೊಳಿಸುವಲ್ಲಿ ಹೆಜ್ಜೆ ಹಾಕಿದರು. ವಿಷಯ ವಿವರಣೆ. ನಮಗೆಲ್ಲ ತಿಳಿದಿರುವಂತೆ ಭಾರತವು ಸ್ವಾತಂತ್ರ್ಯ ಗಳಿಸಿದ್ದು ದೇಶ ವಿಭಜನೆಯ ಜೊತೆಯಲ್ಲಿಯೇ, ಅಂದರೆ ಭಾರತ ಮತ್ತು ಪಾಕಿಸ್ತಾನ್ ಎರಡು ದೇಶಗಳಾಗಿ ವಿಭಜಿಸಲ್ಪಟ್ಟವು. ದೇಶ ವಿಭಜನೆಯ ಜೊತೆ ಸ್ವಾತಂತ್ರ್ಯ ನಂತರ ಹಲವಾರು ಸವಾಲುಗಳು ಎದುರಾಗಿದ್ದವು. ಇಂತಹ ಸವಾಲುಗಳನ್ನು ಮೆಟ್ಟಿ ನಿಂತು ದೇಶದ ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಲಾಯಿತು. ಅವುಗಳೆಂದರೆ ನಿರಾಶ್ರಿತರ ಸಮಸ್ಯೆ ಮತ್ತು ಕೋಮುಗಲಭೆ, ಹೊಸ ಸರ್ಕಾರ ಮತ್ತು ಸಂವಿಧಾನ ರಚನೆಯ ಜವಾಬ್ದಾರಿ, ದೇಶೀಯ ಸಂಸ್ಥಾನಗಳ ವಿಲೀನೀಕರಣ, ಭಾಷಾವಾರು ಪ್ರಾಂತ್ಯಗಳ ರಚನೆ, ದೇಶದ ಆರ್ಥಿಕ ವಲಯದ ಅಭಿವೃದ್ಧಿ, ವೈಜ್ಞಾನಿಕ ತಾಂತ್ರಿಕ ಸಾಧನೆಗಳು, ಬಾಹ್ಯಾಕಾಶ ಸಂಶೋಧನೆ, ಶಿಕ್ಷಣ, ಸಾಂಸ್ಕೃತಿಕ ಸಾಧನೆಗಳು, ಹೊರ ಜಗತ್ತಿನ ಜೊತೆ ಸಂಬಂಧ. ಭಾರತ ಅಭಿವೃದ್ಧಿಗಾಗಿ ಜಾರಿಗೆ ತಂದ ಯೋಜನೆಗಳು. ಮತದಾನದ ಹಕ್ಕು. ಸ್ವಾತಂತ್ರ್ಯದ ಮೊದಲ ದಿನದಿಂದಲೇ ಭಾರತವು ಪ್ರತಿಯೊಬ್ಬ ವಯಸ್ಕರಿಗೂ ಮತದಾನದ ಹಕ್ಕನ್ನು ನೀಡಿತು. ಮೊದಲ ಸಾರ್ವತ್ರಿಕ ಚುನಾವಣೆ. ಭಾರತ ತನ್ನ ಸಾರ್ವತ್ರಿಕ ಚುನಾವಣೆಯನ್ನು 1951ರಲ್ಲಿ ನಡೆಸುವ ಮೂಲಕ ಪ್ರಜಾಪ್ರಭುತ್ವದ ಹಾದಿಯಲ್ಲಿ ನಡೆಯಲು ಪ್ರಾರಂಭಿಸಿತು. ಏಷ್ಯಾದ ಮೊದಲ ಪರಮಾಣು ರಿಯಾಕ್ಟರ್. ಏಷ್ಯಾದ ಮೊದಲ ಪರಮಾಣು ರಿಯಾಕ್ಟರನ್ನು 4 ಆಗಸ್ಟ್ 1956ರಂದು ವಿನ್ಯಾಸಗೊಳಿಸಿತು. ಆಸ್ಕರ್ ಪ್ರಶಸ್ತಿಗೆ ನಾಮನಿರ್ದೇಶನಗೊಂಡ ಮೊದಲ ಚಿತ್ರ ಮದರ್ ಇಂಡಿಯಾ 1958ರಲ್ಲಿ ಅತ್ಯುತ್ತಮ ವಿದೇಶಿ ಭಾಷಾ ಚಲನಚಿತ್ರ ಆಸ್ಕರ್ಗೆ ನಾಮನಿರ್ದೇಶನಗೊಂಡ ಮೊದಲ ಭಾರತೀಯ ಚಲನಚಿತ್ರವಾಯಿತು. ಹಸಿರು ಕ್ರಾಂತಿ. 1960ರಲ್ಲಿ ಭಾರತದಲ್ಲಿ ಹಸಿರು ಕ್ರಾಂತಿಯಿಂದಾಗಿ ಆಹಾರ ಧಾನ್ಯ ಉತ್ಪಾದನೆಯಲ್ಲಿ ಹೆಚ್ಚಳ ಕಂಡಿತು.
ಬ್ಯಾಂಕ್ ರಾಷ್ಟ್ರೀಕರಣ. 14 ಬ್ಯಾಂಕುಗಳನ್ನು ಭಾರತ ಸರ್ಕಾರ 19 ಜುಲೈ 1969ರಂದು ರಾಷ್ಟ್ರೀಕರಣಗೊಳಿಸಿತು. ಶ್ವೇತಕ್ರಾಂತಿ. 1970ರಲ್ಲಿ ಭಾರತವು ಶ್ವೇತಕ್ರಾಂತಿಯನ್ನು ಕಂಡಿತು. ಇದು ವಿಶ್ವದ ಅತಿದೊಡ್ಡ ಅಭಿವೃದ್ಧಿ ಕಾರ್ಯಕ್ರಮವಾಗಿದೆ. ಇದು ಭಾರತವನ್ನು ಹಾಲು ಕೊರತೆಯ ರಾಷ್ಟ್ರದಿಂದ ವಿಶ್ವದ ಅತಿ ದೊಡ್ಡ ಹಾಲು ಉತ್ಪಾದಕ ರಾಷ್ಟ್ರವಾಗಿ ಪರಿವರ್ತಿಸಿತು. ಪೋಖ್ರಾನ್ 1. ಭಾರತವು ತನ್ನ ಮೊದಲ ಪರಮಾಣು ಪರೀಕ್ಷೆಯನ್ನು 1974ರಲ್ಲಿ ಸ್ಮೈಲ್ ಬುದ್ಧ ಎಂಬ ಸಂಕೇತ ನಾಮದೊಂದಿಗೆ ನಡೆಸಿತು. ಮೊದಲ ಉಪಗ್ರಹ 1975ರಲ್ಲಿ. ಮೊದಲ ಬಾಹ್ಯಾಕಾಶದಲ್ಲಿಯ ಉಪಗ್ರಹವನ್ನು ಭಾರತವು ತಯಾರಿಸಿ ಇದಕ್ಕೆ ಆರ್ಯಭಟರ ಹೆಸರು ಇಟ್ಟಿತು. ಭಾರತದ ಮೊದಲ ಗೆದ್ದ ವಿಶ್ವಕಪ್ ಕ್ರಿಕೆಟ್. 1983ರಲ್ಲಿ ಕಪಿಲ್ ದೇವ್ ನೇತೃತ್ವದಲ್ಲಿ ಭಾರತವು ಮೊದಲ ವಿಶ್ವಕಪ್ ಗೆದ್ದು ಇತಿಹಾಸ ನಿರ್ಮಿಸಿತು. 1948ರಲ್ಲಿ ಭಾರತ ಮನುಷ್ಯನನ್ನು ಬಾಹ್ಯಾಕಾಶಕ್ಕೆ ಕಳುಹಿಸಿತು. ಭಾರತ ತನ್ನ ಮೊದಲ ಗಗನಯಾತ್ರಿ ರಾಕೇಶ್ ಶರ್ಮಾ ಅವರನ್ನು ಸೋವಿಯತ್ ಯೂನಿಯನ್ ಜಂಟಿ ಕಾರ್ಯಾಚರಣೆಯಲ್ಲಿ ಬಾಹ್ಯಾಕಾಶಕ್ಕೆ ಕಳುಹಿಸಿತು. ಭಾರತ ವಿಶ್ವಕಪ್ಪನ್ನು 1987ರಲ್ಲಿ ಆಯೋಜಿಸಿತು. 1991ರಲ್ಲಿ ಆರ್ಥಿಕತೆಯ ಜಾಗತೀಕರಣ. ಭಾರತೀಯ ಆರ್ಥಿಕತೆ ಹೂಡಿಕೆದಾರರಿಗೆ ಮುಕ್ತ ವ್ಯಾಪಾರಕ್ಕಾಗಿ ಬಾಗಿಲು ತೆರೆಯಿತು. ಭಾರತ ಮೇ 1998ರಲ್ಲಿ ಆಪರೇಷನ್ ಶಕ್ತಿ ಎಂಬ ಸಂಕೇತನಾಮದ ಅಡಿಯಲ್ಲಿ ಪೋಖ್ರಾನ್ನಲ್ಲಿ 5 ಪರಮಾಣುಗಳ ಪರೀಕ್ಷೆಗಳನ್ನು ನಡೆಸುವುದರ ಮೂಲಕ ಭಾರತ ಪೂರ್ಣ ಪ್ರಮಾಣದ ಪರಮಾಣು ರಾಷ್ಟ್ರವಾಯಿತು. ದೆಹಲಿ ಲಾಹೋರ್ ಬಸ್ ಸೇವೆ 1999ರಲ್ಲಿ ಪ್ರಾರಂಭವಾಯಿತು. ಸುವರ್ಣ ಚತುರ್ಭುಜ ಯೋಜನೆ 2001ರಲ್ಲಿ 4 ಪ್ರಮುಖ ನಗರಗಳಾದ ದೆಹಲಿ, ಮುಂಬೈ, ಚೆನ್ನೈ, ಕಲ್ಕತ್ತಾವನ್ನು ಸಂಪರ್ಕಿಸಲು ಭಾರತದ ಅತಿದೊಡ್ಡ ಹೆದ್ದಾರಿ ಯೋಜನೆ ಆದ ಗೋಲ್ಡನ್ ಕ್ವಾಡ್ರಿಲಾಟರಲ್ ಪ್ರಾರಂಭಿಸಿತು. ನರೇಗಾ ಯೋಜನೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆ 2005ರಲ್ಲಿ ಜಾರಿಗೆ ತರಲಾಯಿತು. ಚಂದ್ರಯಾನ್ 1 2008ರಲ್ಲಿ ಚಂದ್ರನನ್ನು ಅನ್ವೇಷಿಸಲು ಭಾರತವು ಚಂದ್ರಯಾನವನ್ನು ಯಶಸ್ವಿಯಾಗಿ ಆರಂಭಿಸಿತು. ಒಲಿಂಪಿಕ್ಸ್ನಲ್ಲಿ ಮೊದಲ ಚಿನ್ನದ ಪದಕ 2008ರಲ್ಲಿ ಬೀಜಿಂಗ್ ಒಲಿಂಪಿಕ್ಸ್ನಲ್ಲಿ ಅಭಿನವ ಬಿಂದ್ರಾ ಇವರು ಭಾರತಕ್ಕೆ ಚಿನ್ನದ ಪದಕವನ್ನು ತಂದುಕೊಟ್ಟರು. ಎರಡನೆಯ ವಿಶ್ವಕಪ್ 2011ರಲ್ಲಿ ಮಹೇಂದ್ರ ಸಿಂಗ್ ಧೋನಿ ನಾಯಕತ್ವದ ತಂಡ ಎರಡನೆಯ ಕ್ರಿಕೆಟ್ ವಿಶ್ವಕಪ್ ಗೆದ್ದಿತು.
2020ರಲ್ಲಿ ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಭಾರತದ ಪುರುಷರ ಹಾಕಿ ತಂಡ ಕಂಚಿನ ಪದಕ ಗೆದ್ದಿದ್ದು, 2020 ಒಲಿಂಪಿಕ್ಸ್ನಲ್ಲಿ ನೀರಜ್ ಚೋಪ್ರಾ ಅಥ್ಲೆಟಿಕ್ನಲ್ಲಿ ಭಾರತಕ್ಕೆ ಮೊದಲ ಚಿನ್ನದ ಪದಕ ತಂದುಕೊಟ್ಟರು. ಇನ್ನು ಉಪಸಂಹಾರ. ಸ್ವಾತಂತ್ರ್ಯ ನಂತರ ಹಲವಾರು ಸಮಸ್ಯೆಗಳು, ಹಲವಾರು ಸವಾಲುಗಳು ಭಾರತದ ಎದುರಿಗೆ ಇದ್ದವು. ಆದರೆ ರಾಷ್ಟ್ರ ನಾಯಕರ, ಚಿಂತಕರ ಮುಂದಾಲೋಚನೆಯಿಂದ ಭಾರತವು ಇಂದು ವಿಶ್ವದ ವಿವಿಧ ರಾಷ್ಟ್ರಗಳ ಜೊತೆ ಎಲ್ಲ ರಂಗಗಳಲ್ಲಿಯೂ ಅಭಿವೃದ್ಧಿ ಸಾಧಿಸುತ್ತದೆ. ಅಭಿವೃದ್ಧಿ ಹೊಂದದ ರಾಷ್ಟ್ರದಿಂದ ಅಭಿವೃದ್ಧಿಶೀಲ ರಾಷ್ಟ್ರವಾಗಿ, ಪ್ರಜಾಪ್ರಭುತ್ವದ ರಾಷ್ಟ್ರವಾಗಿ ಇಂದು ಗುರುತಿಸಲ್ಪಟ್ಟಿದೆ. ಇಂದು ಸದೃಢ ಭಾರತವಾಗುವಲ್ಲಿ ತನ್ನ ದಿಟ್ಟ ಹೆಜ್ಜೆಯನ್ನು ಇಟ್ಟಿದೆ.